ಮಶಾಣಕ್ಕೆ ಹೋಗಲಿ ರೋಡಿಲ್ಲ ನಮ್ಗೆ.
ಹಾಂ ಹಾಂ
ಇಲ್ಲಿಂದ ಈಚೆಗೆ ಇಲ್ಲಿ ಬೇಲಿ ಹಾಕಂದ್ರೆ
ನೂರಾರು ವರ್ಷದಿಂದ ರಸ್ತೆ ಇದೆ ಅದು.
ಹಾಂ
ಆ ರಸ್ತೆಗೆ ಇವತ್ತು ಬ- ಬೇಲಿ ಹಾಕಿ ಇವತ್ತೇನಪ್ಪ ರಸ್ತೆನೇ ಮುಚ್ಚಾರೆ.
ಹ್ಞೂ
ಅದರಾಗಿ ಇವತ್ತು ಹೆಣನ ರೋಡಲ್ಲಿ ಸುಟ್ಟವ್ರೆ.
ನನಗೆ ಒಬ್ಬರಿಗೆ ಎಲ್ಲ ನಮ್ಮ ಗ್ರಾಮಕ್ಕೆ ತೊಂದರೆ ಆಗದ. ದನ ಕರ ಕಟ್ಟಾಗ ನೀರು ಕುಡಿಯೋಕೆ ಹೋಗ್ಬೇಕು. ಈಗ ಹೊಸಿ ಹಿಂಸೆ ಆಗಿಲ್ಲ ಅಲ್ಲೇ.
ಇನ್ನು ಮುಂದೆ ಯಾರೇ ಸತ್ರು ಹಂಗೆ ಮಾಡ್ತೀರಾ?
ಇನ್ನು ನಾವಿನ್ನೇನು ಮಾಡುವ? ಇಲ್ಲ ತಾಲೂಕು ಆಫೀಸ್ ತಗೋ ಸುಟ್ಬೇಕಾಯ್ತ.
ಹ್ಞೂ.
ಗ್ರಾಮದಲ್ಲಿ ಹೆಬ್ಬಾಡಿ ಹುಂಡಿ ಒಳಗೆ
ಹ್ಞೂ
ಸಾವು ಮಾಡಿ ಸುಟ್ಟು ಹಾಕಿರೋದು ಇಡೀ ಇದಕ್ಕೆಲ್ಲ ಗೊತ್ತಾಗಬೇಕು ದೇಶಕ್ಕೆ.
ಹ್ಞೂ.
ನಮಸ್ಕಾರ ಸ್ನೇಹಿತರೆ, Parvatvdಗೆ ಸ್ವಾಗತ. ನಾನು ಮಾದಳಿ ರಾಜು. ಸ್ನೇಹಿತರೆ, srirangapattna ತಾಲೂಕಿನ ಹೆಬ್ಬಾಡಿ ಹುಂಡಿ ಗ್ರಾಮದ ಸತೀಶ್ ಅನ್ನುವಂಥ ವ್ಯಕ್ತಿ ನಿನ್ನೆ ಮೃತಪಟ್ಟಿದ್ರು. ಅವರನ್ನ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಸ್ಮಶಾನಕ್ಕೆ ತಗೊಂಡೋಗ್ಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿ ಆ ಗ್ರಾಮದ ಜನತೆ ರಸ್ತೆಯಲ್ಲೇ ಅವರ ಅಂತ್ಯ ಸಂಸ್ಕಾರನ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಂತ ಕಾರಣ ಏನಪ್ಪಾ ಅಂತ ಅಂದ್ರೆ, ಆ ಗ್ರಾಮದ ಅಂತನಿಗೌಡ ಅನ್ನುವಂಥವ್ರು ಸ್ಮಶಾನ ಮತ್ತೆ ಕೆರೆ ಕಟ್ಟೆಗಳಿಗೆ ಹೋಗುವಂತ ಜಾಗವನ್ನ ಇದು ನನ್ನ ಜಾಗ ಅಂತೇಳಿ ತಂತಿ ಬೇಲಿನ ಹಾಕಿ ಅಡ್ಡಿಪಡಿಸಿದ್ದಾರೆ. ಈ ಸಂಬಂಧಪಟ್ಟಂತೆ ಆ ಈ ಹಿಂದೆ ಕೂಡ ಸಾಕಷ್ಟು ಸಮಸ್ಯೆಗಳಾಗಿತ್ತು. ಈ ಸಂಬಂಧಪಟ್ಟಂತೆ ಅಲ್ಲಿ ಜನತೆ ಸಂಬಂಧಪಟ್ಟ ಇಲಾಖೆಗಳಿಗೆ ಗಮನಕ್ಕೆ ತಂದಿದ್ರು, ಯಾರೂ ಕೂಡ ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸಲಿಲ್ಲ. ಸೊ ಇವತ್ತು ಜನತೆ ಬೇಸತ್ತು ರಸ್ತೆನಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಈಗ ನೋಡಿ, ನಮ್ಮ ರಾಜ್ಯ ಸರ್ಕಾರ ಇದೆ, ಸಿದ್ದರಾಮಯ್ಯ ಅವರು ಮತ್ತೆ D C M D K Shivakumar ಅವರು ತುಂಬಾ ಅತ್ಯುತ್ತಮವಾಗಿ ನಾವು ಆಡಳಿತ ಕೊಡ್ತಿದ್ದೀವಿ, ಜನರಿಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಸಾಕಷ್ಟು ಉದ್ಧಾರ ಮಾಡ್ತಿದ್ದೀವಿ ಅಂತೇಳಿ ಪದೇ ಪದೇ ಹೇಳ್ತಾನೆ ಇದ್ದಾರೆ. ಜೊತೆಗೆ ಇತ್ತೀಚೆಗೆ ಮುಸ್ಲಿಮರಿಗೆ ಅಂದ್ರೆ ಅವ್ರಿಗೆ ಏನೇನು ಅಂದ್ರೆ ಒಂದು ಗುತ್ತಿಗೆ ವಿಚಾರದಲ್ಲಿರಬಹುದು, ಸ್ಮಶಾನಕ್ಕೆ ಕಾಂಪೌಂಡ್ ಕಟ್ಟಿಸ್ಕೊಡ್ತಿರ್ಬೋದು, ಎಲ್ಲ ರೀತಿಯಲ್ಲೂ ಸಾಕಷ್ಟು ಸೌಲಭ್ಯಗಳನ್ನ ಕಲ್ಪಿಸ್ತೀವಿ ಅಂತೇಳಿ ಭರವಸೆಗಳನ್ನ ಕೊಡ್ತೀವಿ. ಜೊತೆಗೆ ಆ ನಿಟ್ಟಿನಲ್ಲಿ ತುಂಬಾ ಪ್ರೀತಿಯಿಂದ ಹ್ಮ್ ಕೆಲಸಗಳನ್ನ ಮಾಡ್ತಿದ್ದಾರೆ. ಅವ್ರಿಗೆ ಯಾಕೆ ಈ ಬಹುಸಂಖ್ಯಾತ ಜನರ ಬಗ್ಗೆ ಕೋಪನ ದ್ವೇಷನ ಏನು ಅಂತ ಗೊತ್ತಾಗ್ತಿಲ್ಲ. ಯಾಕಂತಂದ್ರೆ ಬಹುತೇಕ ಹಳ್ಳಿಗಳಲ್ಲಿ ಸ್ಮಶಾನಗಳಿಲ್ಲ. ಹಲವು ಹಳ್ಳಿಗಳಲ್ಲಿ ಜನತೆ ತಮ್ಮ ಮೃತ ಸಂಬಂಧಿಕರು ಯಾರಾದ್ರೂ ಮೃತಪಟ್ಟರೆ ಅವರ ಜಮೀನುಗಳಲ್ಲಿ ಅಂತ್ಯಕ್ರಿಯೆ ಮಾಡ್ತಾರೆ. ಇನ್ನೂ ಕೆಲವು ಜನತೆ ಬೇರೆ ಬೇರೆ ಯಾರ್ದೋ ಜಮೀನುಗಳಲ್ಲಿ ಅಂತ್ಯಕ್ರಿಯೆ ಮಾಡಿ ಮುಸ್ಕೊ ಮುಸ್ಕೋತಾರೆ. ಆದ್ರೆ ಈ ತರದ ಸಮಸ್ಯೆಗಳು ಈಗ ಎಲ್ಲೂ ಜಮೀನೇ ಇಲ್ದಿರ್ತಕ್ಕಂಥವ್ರು, ಏನೂ ಇಲ್ದಿರ್ತಕ್ಕಂಥವ್ರು ಎಲ್ಲಿ ಅಂತ್ಯಕ್ರಿಯೆ ಮಾಡ್ಬೇಕು ಅನ್ನುವಂಥದ್ದೇ ದೊಡ್ಡ ಸಮಸ್ಯೆ ಆಗಿದೆ. ಇಲ್ಲಿ ಕೇವಲ ಹಿಂದೂಗಳು ಅಂತ ಅಂದ್ರೆ ಮೋಸ್ಟ್ಲಿ ಸಿದ್ದರಾಮಯ್ಯ ಅವರ ಪ್ರಕಾರ ಅಥವಾ ಡಿ ಕೆ ಶಿವಕುಮಾರ್ ಪ್ರಕಾರ ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಅಂತ ಅನ್ಕೊಂಡಿರ್ಬಹುದು ಅವರು. ಇಲ್ಲಿ ಎಲ್ಲಾ ಜಾತಿಯವರು ಬರ್ತಾರೆ. ಬ್ರಾಹ್ಮಣರು ಇರ್ಬೋದು, ಹಿಂದೂಗಳು ಇರ್ಬೋದು. ಅಂದ್ರೆ ಹಿಂದೂಗಳು ಮೀನ್ಸ್ ಒಕ್ಕಲಿಗರು, ಲಿಂಗಾಯತರು, ಕುರುಬರು, ವಿಶ್ವಕರ್ಮ, ಸಾಕಷ್ಟು ಜನಾಂಗದವ್ರು ಬರ್ತಾರೆ. ಎಲ್ಲರಿಗೂ ಯಾವುದೇ ಹಳ್ಳಿಗಳಲ್ಲಿ ಸ್ಮಶಾನಗಳಿಲ್ಲ. ಆದ್ರೆ ನೀವು ಎಲ್ಲಾದ್ರೂ ಹೋಗಿ ಮುಸ್ಲಿಮ್ಸ್ ಅಥವಾ ಕ್ರಿಶ್ಚಿಯನ್ಸ್ ಇರ್ತಕ್ಕಂಥ ಜಾಗಗಳಿಗೆ ಹೋಗಿ ಅವರೆಲ್ಲರಿಗೂ ಸ್ಮಶಾನಗಳು ಇದ್ದೇ ಇರುತ್ತೆ, ಮೀಸಲಾಗಿರುತ್ತೆ. ಅವರ ಎಲ್ಲಾ ಸೌಕರ್ಯಗಳಿಗೂ ಯಾವುದೇ ಸಮಸ್ಯೆ ಇಲ್ಲದೆ ಇರೋ ರೀತಿಯಲ್ಲಿ ಸರ್ಕಾರಗಳು ಇದುವರೆಗೂ ನಡ್ಕೊ ಬಂದಿದ್ದಾವೆ. ಅದು ಯಾಕೆ ಬಹುಸಂಖ್ಯಾತ ಜನರ ಬಗ್ಗೆ ಇಷ್ಟೊಂದು ಸರ್ಕಾರಕ್ಕೆ ನಿರ್ಲಕ್ಷ್ಯ ಅಂತ ಗೊತ್ತಾಗ್ತಿಲ್ಲ. ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ, ಸರ್ಕಾರಗಳು ಬಹುಸಂಖ್ಯಾತರನ್ನ ಈ ರೀತಿ ನಿರ್ಲಕ್ಷ್ಯ ಮಾಡ್ತಾ ಬಂದ್ರೆ ಮುಂದೊಂದು ದಿನ ಏನು ಬಹುಸಂಖ್ಯಾತ ಜನರಿದ್ದಾರೆ ಅವರು ಅಲ್ಪಸಂಖ್ಯಾತರಾಗ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರ ಆಕ್ರೋಶದ ಕಟ್ಟೆ ಒಡೆದ್ರೆ ಏನು ಆಡುವ ಆಳುವ ಜನತೆ ಇದ್ದಾರೆ ಅವರ ಮನೆ ಮುಂದೆ ಅಥವಾ ವಿಧಾನಸೌಧದ ಮುಂದೆ, ಜಿಲ್ಲಾಡಳಿತದ ಮುಂದೆ, ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಅಂತ್ಯ ಸಂಸ್ಕಾರ ಮಾಡುವಂತ ಸನ್ನಿವೇಶ ಬಂದ್ರೆ ಬರಬಹುದು. ಅಂತ ಸನ್ನಿವೇಶಕ್ಕೆ ಸರ್ಕಾರಗಳು ಅವಕಾಶ ಮಾಡಿಕೊಡ್ಬಾರ್ದು. ತಕ್ಷಣ ಈ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಬಹುತೇಕ ಕಡೆ ಸಮ ಸ್ಮಶಾನಗಳಿದೆ, ಸರ್ಕಾರಿ ಸ್ಮಶಾನಗಳಿದೆ. ಆದ್ರೆ ಆ ಎಲ್ಲವನ್ನು ಏನು ಈ ಬಲಾಢ್ಯರು ಅಂತಿರ್ತಾರೆ, ಒಂದೊಂದು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನ ತೆರವುಗೊಳಿಸ್ಬೇಕು. ಜೊತೆಗೆ ಈ ಕೆರೆ ಕಟ್ಟೆಗಳನ್ನ ಒತ್ತುವರಿ ಮಾಡ್ಕೊಳ್ಳೋ ರೀತಿಯಲ್ಲಿ ಸ್ಮಶಾನಗಳನ್ನ ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಸ್ಮಶಾನಗಳನ್ನೂ ಕೂಡ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿ ಮುಂದೆ ಈ ರೀತಿ ದುರಂತಗಳಾಗಿರೋ ರೀತಿಯಲ್ಲಿ ಸರ್ಕಾರಗಳು ಎಚ್ಚರ ವಹಿಸ್ಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚರಿಕೆ ತಗೊಳತ್ತೆ ಅಂತ ಅನ್ಕೊಂಡಿದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ನಮ್ಮ ಏನು ಕೇಂದ್ರದ ಸಚಿವರಿದ್ದಾರೆ, ಇವರೆಲ್ಲರೂ ಈ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ಮನವಿ ಮಾಡ್ತೀನಿ. ಈ ಒಂದು ದುರಂತ ನಡೆದಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಗ್ರಾಮದ ಜನತೆ ಮಾತನಾಡಿದ್ದಾರೆ. ಅದೇನ್ ಮಾತಾಡಿದ್ರೆ ಅಂತ ನೋಡೋಣ ಬನ್ನಿ.
ಈಗ
ಸರ್, ನಮ್ಮಲ್ಲಿ ಏನಾಗಿದೆ ಅಂದರೆ ಮಸಾಣದ್ದು ನಮ್ಮ ತಾತನ ಕಾಲದಿಂದನೂ ಇದೆ ಮಸಾಣ ರೋಡು.
ಹ್ಞೂ
ಇದು ಅವ್ರ ಸರ್ವೆ ಭೂಮಿ, ಇವ್ರ ಸರ್ವೆ ನಮ್ಮ ಭೂಮಿ ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅಕ್ಕಪಕ್ಕದ ಭೂಮಿ ಎಡೀತೆ, ಅವ್ರ ಸರ್ವೆ ಭೂಮಿ ಅವರು ಇಟ್ಕೊಬಿಟ್ರು.
ಹ್ಞೂ
ಈಗ ಏನಂತಾರೆ ಅವರು, ನಮ್ಮ ಭೂಮಿ ಕಣಪ್ಪ ನಾವು ಬಿಡಿಕಿಲ್ಲ, ಇದು ನನ್ನ ಭೂಮಿ, ನಾನು ಆರು ಅಡಿ ಬಿಟ್ಟಿದ್ದೀನಿ, ನೀವು ಬೇಕಾದ್ರೆ ಪಕ್ಕದ ಭೂಮಿ ಬಿಡ್ಸ್ಕೊಳ್ಳಿ, ನಮ್ಮ ತಾತನ ಕಾಲದಲ್ಲಿ ಬಿಟ್ಟಿಲ್ವಾ, ಈ ಪಕ್ಕದಲ್ಲಿ ಬಿಡ್ಸ್ಕೊಳ್ಳಿ, ಈಗ ಅನುಕೂಲ ಪಡ್ಕೊಳ್ಳಿ ಎಲ್ಲರಿಗೂ ಅಂತ ಅವ್ರಂತವ್ರೆ.
ಹ್ಞೂ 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 ಹ್ಞೂ
ಇಲ್ಲೇನಾಗಿದೆ ಅಂದರೆ ಒಂದು ಇವತ್ತೊಂದು ಬಾಡಿ ಸತ್ತೋಗಿರೋದ್ರಿಂದ ನಮಗೆ ಅಲ್ಲಿ ಹೋಗಕ್ಕೆ ಹೋದ್ರೆ ಇಲ್ಲಿ ಜೆ ಸಿ ಬಿಲಿ ಪಕ್ಕದ ರೋಡ್ಗೆ ಸತೀಶ್ ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಮಧ್ಯ ರೋಡಲ್ಲೇ ಮಸಾಣಕ್ಕೆ ಹೋಗಕ್ ತಾವಿಲ್ಲ
ಸತ್ತಿರೋರು ಯಾರು, ಹೆಸ್ರೇನು? ಹಾಂ ಹಾಂ ಸರ್, ಇದು ಈಗ ಮಸಾಣದ ರೋ- ಮ- ಮಧ್ಯ ರೋಡಲ್ಲಿ ಊರಲ್ಲಿ ಇದು ಮಾಡ್ತಿದ್ದೀರಾ?
ಸುಡ್ತಾ ಇರೋದು.
ಹಾಂ ಸರ್.
ಮತ್ತೆ ಮಸಾಣ ಏಳು ಎಕರೆ ಜಮೀನು ಫುಲ್ ಇದೆ ನೋಡಿ ಅಲ್ಲಿ.
ಹಾಂ, ಎಷ್ಟು?
ನೋಡಿ ಸರ್, ಅಲ್ಲಿ
ಹಾಂ, ತೋರಿಸಿ ತೋರಿಸಿ. ಎಷ್ಟು? ಏಳು ಏಳು ಎಕರೆ ಇದೆಯಾ?
ಸರ್ ಇದೇ ರೋಡಲ್ಲಿ ಹೋದ್ರೆ ಅದೇ ಅದೇ ಫಿನ್ಸಿಂಗ್ ಮಸಾಣ ಎಲ್ಲ
ಇದೇ ರೋಡ್ ಸರ್. ಇದು ನೋಡಿ, ಇಲ್ಲಿ ನೋಡ್ಕೊಳ್ಳಿ ಲೊಕೇಶನ್, ಅಲ್ಲಿ ಇದಾಕ್ಬಿಟ್ಟಿದ್ದಾರೆ ಅಲ್ಲಿ.
ಸರ್. ಅಲ್ಲಿ ಸೀಟ್ ನೋಡ್ಕೊಳ್ಳಿ ಸರ್, ಅದು ಮಸಾಣಕ್ಕೆ ಬೇಯಕ್ಕೆ ಹಾಕಿದ್ದದು. ಅಲ್ಲಿ ಒಂದು ಸೀಟ್ ನೋಡಿ ಇಲ್ಲಿ.
ಸಖತ್ತಾಗಿ ಆಗಲೇ ಹೇಳ್ಬಿಟ್ಟಿದ್ರೆ ಇದು ಪೊಲೀಸರು ಸರ್.
ಇಲ್ಲಿ ಸರ್, ಇಲ್ಲಿ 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 ಇಲ್ಲಿ
ಅದು ಮಶಾಣ ಅದು.
ಅದು ರೋಡು ಪೆಂಚಿಂಗ್ ಹಾಕಿದಾರೆ, ಅದೇ ಮಸಣ.
ಆ, ನೋಡಿ, ಅದು ಇದಾಕಿರೋದು, ಶೀಟ್ ಹಾಕಿರೋದು. ಇಲ್ಲಿ ಇವ್ರು ಪೆನ್ಷನ್ ಹಾಕಬಿಟ್ಟವ್ರೆ ರೋಡ್ಗೆ ಫುಲ್ಲು.
ಇದು ಪೆಂಚಿಂಗ್ ಹಾಕೊಂಡ್ರೆ ಅಡ್ಡ.
ಫೋನ್ ಬೊಮ್ಮಿ ಸರ್ ಅವರು.
ಇಲ್ಲಿ ಇಲ್ಲಿ ಸುಡ್ತಾ ಇರೋದನ್ನ ತೋರಿಸಿ ಈ ಕಡೆ.
ಹಾಂ, ನೋಡಿ, ಈಗ ಸುಡ್ತಿರೋದು ಅಲ್ಲಿ, ಊರೊಳಗಡೆ ಸುಡ್ತಿರೋದು.
ಸುಡ್ತಾ ಇರೋದು ಸುಡ್ತಿರೋದು ಊರೊಳಗಡೆನೆ.
ಇಲ್ಲಿ ಮಸಾಣಕ್ಕೆ ಹೋಗುವಾಗ ಜನಗಳೆಲ್ಲ ತೊಂದರೆ ಕೊಟ್ಟು, ಅಕ್ಕಪಕ್ಕದವರು ಜಮೀನವರು ತೊಂದರೆ ಕೊಟ್ಟು ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ ಹಾಂ
ಪಕ್ಕದಲ್ಲಿ ಮನೆಗಳಿದೆ, ಪಕ್ಕದಲ್ಲಿ ಎಲ್ಲ ಗೌಡ ಯಜಮಾನರು, ಮಾಜಿ ಮುಖ್ಯಮಂತ್ರಿ ಎಲ್ಲರೂ ಫುಲ್ಲು ಇಲ್ಲೇ ಊರಲ್ಲಿ ಯಜಮಾನರುಗಳು ಸೇರಿಸಿ ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ ಹಾಂ
ಪಕ್ಕದಲ್ಲಿ ಜಮೀನವರು ನಮಗೆ ಹೋಗೋಕ್ಕೆ ರೋಡ್ ಕೊಡ್ತಾ ಇಲ್ಲ.
ಹಾಂ
ಹಿಂದೆಗಡೆ ಕೆರೆ ಇದೆ, ದನ ಕರಗಳು ನೀರು ಕುಡಿಬೇಕು, ದನ ಕರುಗಳಿಗೂ ತೊಂದರೆ ಕೊಟ್ಟಿದ್ದಾರೆ.
ಹಾಂ
ಮೂರು ತಿಂಗಳಿಂದ ನಮ್ಮ ಸಭೆಯಲ್ಲಿ ಏನೂ ಇದು ಮಾಡಿಲ್ಲ.
ಹಾಂ
ಮಶಾಣಕ್ಕೆ ಹೋಗಕ್ಕೆ ರೋಡಿಲ್ಲ ನಮ್ಗೆ.
ಹಾಂ ಹಾಂ
ಇಲ್ಲಿಂದ ಈಚೆಗೆ ಇಲ್ಲಿ ಬೇಲಿ ಹಾಕಂದ್ರೆ ನಾವು ಹೋಗೋಕ್ಕೆ ಜಾಗ ಇಲ್ಲ. ನಾವು ಇಲ್ಲಿಂದ ಈಚೆಗೆ ತಾಲೂಕು ಆಫೀಸ್ಗೆ ತಗೊಬರ್ತೀವಿ.
ಈಗ ಎಷ್ಟು ವರ್ಷದಿಂದ ಸ- ಸ್ಮಶಾನ ಇತ್ತು? ಯಾವಾಗ ಬೆಲೆ ಹಾಕೊಂಡಿರೋದು?
ಇವು ಐವತ್ತೊಂದು ವರ್ಷ, ಒಂದು ವರ್ಷ ಹೆಚ್ಚು ಕಮ್ಮಿ ಅಂದ್ರೆ ಒಂದು ಎಂಬತ್ತು ನೂರು ವರ್ಷ ಕಂಟು ಅದೇ ರೋಡಿಲ್ಲಿ.
ಹಾಂ
ಈಗ ತಾತ್ಕಾಲಿಕ ಮೂರು ತಿಂಗಳಿಂದ ಈಚೆಗೆ ಹಾಕೋದ್ರಿಂದ ಈ ಈ ಜಮೀನಲ್ಲಿ.
ಹಾಂ ಯಾರು ಹಾಕೊಂಡಿರೋದು? ಹಾಂ, ನಿಮ್ಮ ರಸ್ತೆ ಕೊಟ್ಟಿಲ್ವ ಹಂಗಾದ್ರೆ ಸ್ಮಶಾನಕ್ಕೆ?
ಹಾಂ, ಇಲ್ಲ ಇಲ್ಲ, ಮಸ ಮಶಾಣಕ್ಕೆ ರಸ್ತೆ ಇಲ್ಲ, ಮುಂದಕ್ಕೆ ಹೋಗೋರ್ಗೂ ರಸ್ತೆ ಇಲ್ಲ.
ಹಾಂ, ಮುಂದಕ್ಕೆ ಹೋಗೋ ರಸ್ತೆ ಇಲ್ಲ.
ಈಗ ಏನು ಮಾಡಿದ್ರಿ ಅದಕ್ಕೆ ಇವಾಗ ನೀವು?
ಅದಕ್ಕೆ ನಾವೇನು ಮಾಡೋದು, ಅದಕ್ಕೆ ಅಲ್ಲೇ ಸುಡ್ತೋ
ಯಾರು ಯಾರು ತಿರುಗಿದ್ದು?
ಈ ನಮ್ಮ ಇಡೀ ನಮ್ಮೂರೇ.
ಗ್ರಾಮದವರೇ ಸುಡ್ಸಿರೋರು.
ಹ್ಞೂ ಇನ್ನು ಮುಂದೆ ಯಾರೇ ಸತ್ರು ಹಂಗೆ ಮಾಡ್ತೀರಾ?
ಇನ್ನು ನಾವಿನ್ನೇನು ಮಾಡುವ? ಇಲ್ಲ ತಾಲೂಕು ಆಫೀಸ್ ತಗೋ ಸುಟ್ಬೇಕಾಯ್ತ,
ಹ್ಞೂ.
ಹ್ಞೂ
ನಾವೇನು ಮಾಡಬೇಕಾಗಿಲ್ಲ. ಇಲ್ಲಿ ಏಕೆ ಸುಟ್ಕೊಂಡಿಲ್ಲ ಅಂದ್ರೆ ಅವ್ರ ಮನದ ಸುಟ್ಬೇಕಾಯ್ತು.
ನಡಿಬಾರ್ದು ಘಟನೆ ನಡೆದಿದೆ.
ಹಾಂ
ಯಾಕಂದರೆ ಸ್ಮಶಾನಕ್ಕೆ ಹೋಗೋ ರೋಡ್ಗೆ ಮುಳ್ ಬೇಲ್ ತಂತಿ ಹಾಕಿ, ಅದು ನೂರಾರು ವರ್ಷದಿಂದ ರಸ್ತೆ ಇದೆ ಅದು.
ಹಾಂ
ಆ ರಸ್ತೆಗೆ ಇವತ್ತು ಬ- ಬೇಲಿ ಹಾಕಿ ಇವತ್ತೇನಪ್ಪ ರಸ್ತೆನೇ ಮುಚ್ಚಾರೆ.
ಹ್ಞೂ
ಅದರಾಗಿ ಇವತ್ತು ಹೆಣನ ರೋಡಲ್ಲಿ ಸುಟ್ಟವ್ರೆ.
ಹ್ಞೂ ಹ್ಞೂ ಅಧಿಕಾರಿಗಳು ಯಾರು ಬಂದಿಲ್ವಾ?
ಇದೇ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ನಮ್ಮ ಯಾರು ಬಂದಿಲ್ಲ, ಆರ್ ಐ ಮಾತ್ರ ಬಂದಿದ್ರು ಅಷ್ಟೇ, ಯಾರೂ ಬಂದಿಲ್ಲ.
ಏನು? ಹಾಂ, ಏನಾಗಬೇಕು ಅಂತೀರಿ ಈಗ ನೀವು?
ರಸ್ತೆ ಬಿಟ್ಕೊಡ್ಬೇಕು ಓಡಾಡೋಕ್ಕೆ, ದನ ಕರುಗಳು ನೀರು ಕುಡಿಯೋಕ್ಕೆ ಕಟ್ಟೆ ಇದೆ ಅಲ್ಲಿ.
ಹಾಂ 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 ಹಾಂ
ಅದೇನು ಇವತ್ತಿನ ರಸ್ತೆ ಅಲ್ಲ ಅದು, ನೂರಾರು ವರ್ಷದಿಂದ ರಸ್ತೆ ಇರ್ತಕ್ಕಂಥದ್ದು ಅದು. ಅದು ಇವತ್ತು ಹೊಸ್ದಾಗಿ ರಸ್ತೆ ಆಗಿದ್ರೆ ತೊಂದರೆ ಇಲ್ಲ, ಮುಚ್ಕಲಿ ಬೇಕಾರೆ ಅವರು.
ಹಾಂ
ತಾತ ಮುತ್ತಾತಿಂದನೂ ರಸ್ತೆ ಇದೆ ಅದು.
ಹಾಂ ಮುಂದಿನ ಹೋರಾಟ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ?
ಹಂಗಾಗಲೇ ನಮ್ಮ ಇದು ಊರಿಗೆ ಇವತ್ತು ಒಂದು ಬ- ರಸ್ತೆ ಬಿಡಗಂಟನೂ ಹೋರಾಟ ನಿಲ್ಲಿಸಲ್ಲ.
ನಾನು ವಾಟರ್ ಮ್ಯಾನು, ಮೋಟಾರ್ ಆನ್ ಮಾಡಕ್ಕೆ ಹೋಗ್ಬೇಕು, ನಂಗೆ ಹೋಗಿ ತೊಂದರೆ ಆಗದ.
ಹಾಂ ಹಾಂ ಹಾಂ
ಮಸಾಣು ಅಲ್ಲಿ ಅದ, ನನಗೆ ಒಬ್ಬರಿಗೆ ಅಲ್ಲ, ನಮ್ಮ ಗ್ರಾಮಕ್ಕೆ ತೊಂದರೆ ಆಗದ. ದನ ಕರ ಕಟ್ಟಾಗ ನೀರು ಕುಡಿಯೋಕೆ ಹೋಗ್ಬೇಕು.
ಹಾಂ
ಈಗ ಹೊಸಿ ಹಿಂಸೆ ಆಗಿಲ್ಲ, ಅಲ್ಲೇ ಒಂದು ಎರಡು ಮೂರು ತಿಂಗಳಿಂದ ಅಷ್ಟೇ ಸ್ಮಶಾನಕ್ಕೆ ಹೋಗೋ ರೋಡು. ಅದಕ್ಕೆ ನಮ್ಮ ಗ್ರಾಮಕ್ಕೆ
ಏನಾಗೈತೆ ಈಗ ನಿಮ್ಮ ಸ್ಮಶಾನಕ್ಕೆ ಹೋಗೋ ರೋಡು?
ಅಲ್ಲಿ ಹಿಂದೆ ನಮ್ಮ ತಾತ ಮುತ್ತಾತ ಇಂದು ಅದು ರೋಡ್ ಇತ್ತದು.
ಹಾಂ
ಆ ರೋಡಲ್ಲಿ ಈಗ ಒಬ್ರೊಬ್ಬರು ಹೊರಣಿಕೆ ಮಾಡ್ಕೊಂಡು ತಂತಿ ಹಾಕ್ಬಿಟ್ಟದ ಅಷ್ಟೇ.
ಹ್ಞೂ
ನಮ್ಮ ಗ್ರಾಮ ಕುಗ್ರಾಮ ಆಗದ.
ಹ್ಞೂ
ಇಲ್ಲಿ ಜಾಸ್ತಿ ಬಡತನ ಜನ. ಅದಕ್ಕೆ ನಮ್ಗೆ ದಯವಿಟ್ಟು ಸರ್ಕಾರ ಮನವಿ ಮಾಡಿ ನಮ್ಮ ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಬೇಕು, ನೈಟ್ ಆಗ್ಬೋದು, ಕೆಲವು ಮದುವೆ ಮಾಡ್ತಾರೆ ಬಡವ್ರ ಬಗ್ಗರು, ಅವ್ರು ನೀರು ಬಿಡ್ಲೇಬೇಕು ಅಂತಾರೆ. ನಮ್ಮ ಬುಡ್ನಿಲ್ಲ ಪಂಡಿಲ್ಲ ಅಂತಾರೆ. ನಾನು ವಯಸ್ಸಾದ ಹೋಗಕ್ಕೆ ಆ ಲೆಕ್ಕ ಸರ್ಕಾರ ಮನವಿ ಮಾಡ್ಕೊಂಡು ನಮಗೆ ದಾರಿ ಬಿಟ್ಕೊಂಡು.
ದಾರಿ ಬಿಡಿಸ್ಬೇಕು.
ತಿರುಗಿದ್ರು. ಇಲ್ಲಿ ಮಸಾಣಕ್ಕೆ ಹೋಗುವಾಗ ಜನಗಳೆಲ್ಲ ತೊಂದರೆ ಕೊಟ್ಟು, ಅಕ್ಕಪಕ್ಕದವರು ಜಮೀನವರು ತೊಂದರೆ ಕೊಟ್ಟು ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ ಹಾಂ
ಪಕ್ಕದಲ್ಲಿ ಮನೆಗಳಿದೆ, ಪಕ್ಕದಲ್ಲಿ ಎಲ್ಲ ಗೌಡ ಯಜಮಾನರು, ಮಾಜಿ ಮುಖ್ಯಮಂತ್ರಿ ಎಲ್ಲರೂ ಫುಲ್ಲು ಇಲ್ಲೇ ಊರಲ್ಲಿ ಯಜಮಾನರುಗಳು ಸೇರಿಸಿ ರೋಡಲ್ಲಿ ಹೆಣ ಸುಡಿಸಿದ್ದಾರೆ.
ಹಾಂ ಹಾಂ
ಪಕ್ಕದಲ್ಲೇ ಜಮೀನವರು ನಮಗೆ ಹೋಗೋಕ್ಕೆ ರೋಡ್ ಕೊಡ್ತಾ ಇಲ್ಲ.
ಹಾಂ
ಹಿಂದೆಗಡೆ ಕೆರೆ ಇದೆ, ದನ ಕರಗಳು ನೀರು ಕುಡಿಬೇಕು, ದನ ಕರುಗಳಿಗೂ ತೊಂದರೆ ಕೊಟ್ಟಿದ್ದಾರೆ.
ಹಾಂ
ಮೂರು ತಿಂಗಳಿಂದ ನಮ್ಮ ಸಭೆಯಲ್ಲಿ ಏನೂ ಇದು ಮಾಡಿಲ್ಲ.
ಏನಾಗೈತೆ?
ಸರ್ವೆ ನಂಬರ್ ಲ್ಯಾಂಡು ಅಂತ ಎಲ್ಲ ಕಲ್ಕಂಬ ಹಾಕೊಂಡಾರ ಅಷ್ಟೇ ವ್ಯತ್ಯಾಸ.
ಹಾಂ ಹಾಂ, ಹಂಗಾಗಿ ದಾರಿ ಇಲ್ವಾ ನಿಮ್ಮ ಜಮೀನಿಗೆ ಹೋಗೋಕ್ಕೂ?
ತಿರ್ಗಾಡೋಕೆ ಜಾಗ ಇಲ್ಲ.
ಜಮೀನ್ಗೆ ಹೋಗಕ್ಕೆ ದಾರಿ ಇಲ್ಲ.
ಹಾಂ ಹಾಂ
ನೂರಾರು ಜನ ಹೋಗ್ಬೇಕು, ದನ ಕರ ಕಟ್ಟೆಗೆ ನೀರು ಕುಡಿಯೋಕೆ ಹೋಗ್ಬೇಕು.
ಹಾಂ
ಇಲ್ಲಿ ಇಡೀ ಊರಲ್ಲಿ ಯಾರು ಸತ್ರು ಮಸಾಣಕ್ಕೆ ಅಲ್ಲಿಗೆ ಹೋಗಕ್ಕೆ ದಾರಿ ಇಲ್ಲ,
ದಾರಿ ಇಲ್ಲ. ಈಗ ಸಮಸ್ಯೆ ತುಂಬ ಜಾಸ್ತಿ ಆಗ್ತಿದೆ.
ಜಾಸ್ತಿ ಆಗದ. ಈಗ ಊರೊಳಗೆ ಸುಟ್ಟಿರೋದು ಒಂದು ಕಾಣಿಸ್ತಾ ಇದೆ.
ಅಧಿಕಾರಿಗಳು ಯಾರು ಬರಲಿಲ್ವಾ? ಹಾಂ
ಗ್ರಾಮದಲ್ಲಿ ಹೆಬ್ಬಾಡಿ ಹುಂಡಿ ಒಳಗೆ
ಹ್ಞೂ
ಸಾವು ಮಾಡಿ ಸುಟ್ಟು ಹಾಕಿರೋದು ಇಡೀ ಇದಕ್ಕೆಲ್ಲ ಗೊತ್ತಾಗಬೇಕು ದೇಶಕ್ಕೆ.
ಹ್ಞೂ ಹ್ಞೂ.